ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಆಸೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಮೊದಲಿಗೆ ನಮ್ಮ ರೂಮ್ನ ನಾವೇ ಕಟ್ಟಿಸ್ಕೋತೀವಿ ಅಂತ ಮೀನಾ ಶಪಥ ಮಾಡಿರ್ತಾಳೆ. ಆದ್ದರಿಂದ ಸೂರ್ಯ ಬಾಡಿಗೆ ಹೋಗಿ ಅವ್ರ ಹತ್ರ ದುಡ್ಡು ಇಸ್ಕೊಳ್ದೇ ಒಂದು 10 ಇಟ್ಕೆನ ತೊಗೊಬಂದಿರ್ತಾನೆ. ಅದನ್ನು ಮೀನಾ ಮತ್ತು ಸೂರ್ಯ ಇಬ್ಬರೂ ಸಹ ಮನೆಯೊಳಗೆ ತಗೊಂಡು ಹೋಗ್ತಾ ಇರ್ತಾರೆ. ಅವಾಗ ಶಾಂತಿ ಬಂದ್ಬಿಟ್ಟು, ನೋಡ್ರಿ ಇವರೊಂದು ಸ್ವಲ್ಪ ಇಟ್ಕೆನ ತಂದಿದ್ದಾರೆ ಅಂತ ರಂಗನಾಥ ಕರೀತಾಳೆ. ಆಗ ರಂಗನಾಥ್ ಬಂದು, ಏನೋ ಸೂರ್ಯ ಈ ಥರ ಮಾಡ್ತಾ ಇದೀಯಾ, ಯಾಕೆ ಇಟ್ಕೆ ತಂದಿದ್ದೀಯಾ ಅಂತ ಕೇಳ್ತಾನೆ. ಅವಾಗ ಅಪ್ಪ ಇವಳೇನೋ ಶಪಥ ಮಾಡಿದಾಳಲ್ಲಪ್ಪ, ಅದಕ್ಕೆ ಉದ್ಘಾಟನೆಗೆ ಬೇಕು ಅಂತ ನಾನು ಸ್ವಲ್ಪ ಇಟ್ಕೆನ ತಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಶಾಂತಿ, ಏನ್ರಿ ಇವನು ಇಷ್ಟೇಷ್ಟು ಇಟ್ಕೆ ತಗೊಬಂದಿದ್ದೀನಲ್ಲ, ಇದರಲ್ಲಿ ಹೋಮನೂ ಸಹ ಮಾಡೋಕ್ಕಾಗಲ್ಲ, ಅಷ್ಟು ಇಟ್ಕೆನ ತಂದಿದ್ದಾನಲ್ವ ಇವನು ಅಂತ ನಗಾಡ್ತಾ ಇರ್ತಾಳೆ. ಆಗ ಮೀನಾ, ಹೌದತ್ತೆ, 10 ಇಟ್ಕೆಲಿ ನಾವು ರೂಮ್ನ ಕಟ್ಟೋಕ್ಕಾಗಲ್ಲ, ಆದರೆ ಡೈಲಿ 10 ತೊಗೊಬಂದರೆ ನಾವು ರೂಮ್ನ ಕಟ್ಬೋದಲ್ವತ್ತೆ ಅಂತ ಹೇಳ್ತಾ ಇರ್ತಾಳೆ. ಆಗ ಶಾಂತಿ, ಏನೇ ನಿನಗೆ 60 ವರ್ಷ ಆದಮೇಲೆ ರೂಮ್ನ ಕಟ್ಟಿಸ್ತೀಯಾ ಅಂತ ಕೇಳ್ತಾ ಇರ್ತಾಳೆ. ಅದನ್ನು ಕೇಳ್ಕೊಂಡು ಮೀನಾ ನಗ್ತಾ ಇರ್ತಾಳೆ. ಆಗ ಸೂರ್ಯ, ಏನಾಯ್ತು ನಿನಗೆ ಈ ಥರ ನಗ್ತಾ ಇರ್ತೀಯಾ ಅಂತ ಹೇಳ್ತಾ ಇರ್ತಾನೆ. ಆಗ ಮೀನಾ, ಏನು ಗೊತ್ತರಿ, ಯಾವಾಗಲೂ ಅತ್ತೆ ನಮ್ಮನ್ನು ಹೋಗಿ ಹೋಗಿ ಅಂತ ಬೈತಾ ಇರ್ತಾರೆ, ಆದರೆ ಇವತ್ತೇ ಅವರು 60 ವರ್ಷದವರೆಗೂ ಇರಬೇಕು ಅಂತ ಹೇಳ್ತಾ ಇದ್ದಾರೆ, ಅದನ್ನು ಕೇಳ್ಕೊಂಡು ನನಗೆ ತುಂಬ ಖುಷಿ ಆಯಿತು, ಅದಕ್ಕೆ ನಗು ಬಂತು ಅಂತ ಹೇಳ್ತಾಳೆ. ಆಗ ಸೂರ್ಯ, ಅಪ್ಪ ನೋಡ್ದೇನಪ್ಪ, ನೆಗೆಟಿವಲ್ಲೂ ಪಾಸಿಟಿವ್ ಹುಡ್ಕೋದು ನನ್ನ ಹೆಂಡತಿ ಗುಣನೇ ಅಂತ ಹೇಳ್ಬಿಟ್ಟು ಇಬ್ಬರೂ ಇಟ್ಕೆ ತೊಗೊಂಡು ಜೋಡಿಸ್ತಾ ಜೋಡಿಸ್ತಾ ಇಬ್ಬರೂ ಇಟ್ಕೆ ಮಧ್ಯೆ ನಿಂತ್ಕೊಂಡು ನೋಡಿಕೊಂಡು ನಗಾಡ್ತಾ ಇರ್ತಾರೆ. ರೀ, ನಾವು ಆದಷ್ಟು ಬೇಗ ನಾವು ಒಂದು ರೂಮ್ ಕಟ್ಟಬೇಕು ರೀ, ಇಲ್ಲಿ ಮಂಚ, ಇಲ್ಲಿ ವಾರ್ಡ್ರೋಬು, ಇಲ್ಲಿ ಡೈನಿಂಗ್ ಟೇಬಲ್ ಎಲ್ಲ ಇಡಬೇಕು, ನಾನು ಇಲ್ಲಿ ಕೂತ್ಕೊಂಡು ನಾನು ಹೂ ಕಟ್ತೀನಿ ಅಂತ ಹೇಳ್ತಾ ಇರುವಾಗ, ಆಯಿತು ಮೀನಾ, ಆದಷ್ಟು ಬೇಗ ರೂಮ್ ಕಟ್ಟೋಣ, ನಾವಿಬ್ಬರು ಮಾತಾಡ್ತಿರೋದು ನೋಡ್ತಾ ಇದ್ರೆ ಏನೋ ರೂಮ್ ಹಾಗೆ ಹೋಗಿದೆ ಅನ್ನೋ ರೀತಿ ಖುಷಿ ಆಗ್ತಿದೆ ಅಂತ ಹೇಳ್ತಾನೆ. ಆಗ ಮೀನಾ, ರೀ ಬನ್ನಿ ನಾವು ರೂಮ್ ಕಟ್ಟಿದ್ದೀವಿ ಅಂತ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾಳೆ. ಆಗ ಇಬ್ಬರು ಸಹ ಇಮ್ಯಾಜಿನೇಷನ್ ಮಾಡಿಕೊಂಡು ಟೇಪೆಲ್ಲ ಕಟ್ ಮಾಡ್ತಾ ಇದ್ದೀವಿ, ಕಟ್ ಮಾಡಿ ಒಳಗಡೆ ಎಲ್ಲ ಹೋಗಿದ್ದೀವಿ, ಹಾಲೆಲ್ಲ ಉಗ್ಸಿದ್ದೀವಿ ಅಂತ ಇಮ್ಯಾಜಿನೇಷನ್ ಮಾಡ್ಕೋತಾ ಇರ್ತಾರೆ. ನಂತರ ಮೀನಾ, ಯಾರೂ ಸಹ ನಮ್ಮನ್ನು ರೂಮ್ ಬಿಟ್ಕೊಡಿ ಅಂತ ಕೇಳಲ್ಲ ರೀ, ಇದು ಯಾವಾಗಲೂ ಇನ್ಮೇಲೆ ನಮ್ಮದೇ ಅಲ್ವ ರೀ ಅಂತ ಕೇಳ್ತಾ ಇರ್ತಾಳೆ. ಹೌದು ಕಣೆ ಮೀನಾ, ಇನ್ಯಾವ ನನ್ನ ಮಗನಿಗೂ ಸಹ ನಮ್ಮನ್ನ ರೂಮಿಂದ ಆಚೆ ಹೋಗಿ ನಾನು ರೈಟ್ಸ್ ಇರಲ್ಲ ಅಂತ ಇಬ್ಬರು ಖುಷಿಯಿಂದ ಮಾತಾಡ್ತಿರ್ತಾರೆ. ಮಾರನೇ ದಿನ ಮನೋಜ್ ಅಂಗಡಿಗೆ ಬಂದು ಅಲ್ಲಿರೋ ಹುಡುಗ ಹುಡುಗಿರಿಗೆಲ್ಲ ಬೈತಾ ಇರ್ತಾನೆ. ಕಸ್ಟಮರ್ ಬಂದಾಗ ಯಾವ್ದು ಕೇಳ್ತಾರೆ ಅದನ್ನು ನೀವು ಐಟಮ್ನ ತಂದು ತೋರಿಸ್ಬೇಕು, ಇಲ್ಲ ಅಂತ ಅಂದರೆ ಆರ್ಡರ್ ಮಾಡಿ ತರಿಸ್ಕೊಂಡು ತೋರಿಸ್ಬೇಕು, ಅದನ್ನು ಬಿಟ್ಟು ಇಲ್ಲ ಹಾಗೆ ಹೇಗೆ ಅಂತ ಹೇಳಿದರೆ ನಾನು ಸರಿ ಇರಲ್ಲ ಅಂತ ಸ್ಟಾಫ್ ಮೇಲೆಲ್ಲ ಬೈತಾ ಇರ್ತಾನೆ. ಆಗ ಅದೇ ಸಮಯಕ್ಕೆ ಇಬ್ಬರು ಆಟೋದಲ್ಲಿ ಬಂದು ಇಳಿದು ಅಂಗಡಿ ಒಳಗಡೆ ಬಂದು ಸರ್ ಅಂತ ಕರೆದಾಗ ಮನೋಜ, ಯಾವ ಪ್ರಾಡಕ್ಟ್ ಬೇಕು ಬನ್ನಿ ಬನ್ನಿ ಅಂತ ಹೇಳ್ತಾನೆ. ಅದೇ ಸರ್, ನಾವು ನಿನ್ನೆ ಕಾಲ್ ಮಾಡಿ 5 ವಾಷಿಂಗ್ ಮಿಷನ್ ಬೇಕು, 5 ಫ್ರಿಡ್ಜ್ ಬೇಕು, 5 AC ಬೇಕು ಅಂತ ಹೇಳಿದ್ವಲ್ಲ, ಅವರೇ ನಾವು ನೆನಪಿದೆಯಾ ಅಂತ ವ್ಯಕ್ತಿ ಕೇಳ್ತಾನೆ. ಆಗ ಮನೋಜ್, ಹಾಂ ಸರ್ ಹಾಂ ಸರ್ ಗೊತ್ತಾಯಿತು, ನಿಮಗೋಸ್ಕರನೇ ನಾನು ವೆಯ್ಟ್ ಮಾಡ್ತಾ ಇದ್ದೆ, ಆ್ಯಕ್ಚುಲಿ ನನ್ನ ಹೆಂಡತಿ ಜೊತೆ ನಾನು ಫಂಕ್ಷನ್ಗೆ ಮುಂಬೈಗೆ ಹೋಗಬೇಕಿತ್ತು, ಆದರೆ ನೀವು ಬರ್ತೀರಾ ಅಂತ ನಾವು ವೆಯ್ಟ್ ಮಾಡ್ತಾ ಇದ್ವಿ ಅಂತ ಆ ವ್ಯಕ್ತಿಗೆ ಮನೋಜ್ ಹೇಳ್ತಾನೆ. ಆಗ ಆ ವ್ಯಕ್ತಿ, ಸರ್ ಎಲ್ಲ ಐಟಮ್ ರೆಡಿ ಇದೆಯಾ ಸರ್, ನನಗೆ ಇವಾಗಲೇ ಬೇಕು ಅಂತ ಕೇಳ್ತಾನೆ. ಆಗ ಮನೋಜ, ಏನು ಸರ್ ಈಗ ಹೇಳ್ತೀರಾ, ನಿಮಗೋಸ್ಕರ ನಾನು ಎಲ್ಲನೂ ರೆಡಿ ಮಾಡಿದ್ದೀನಿ, ಬನ್ನಿ ಇವಾಗಲೇ ತೋರಿಸ್ತೀನಿ ಅಂತ ಹೇಳ್ತಾನೆ. ಆಗ ಮನೋಜ ಆ ವ್ಯಕ್ತಿನ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಐಟಮ್ನ ತೋರಿಸ್ತಾ ಇರ್ತಾನೆ.
ಆ ವ್ಯಕ್ತಿ ಎಲ್ಲ ಐಟಮ್ನ ನೋಡಿಬಿಟ್ಟು ಎಲ್ಲ ಬ್ರ್ಯಾಂಡೆಡ್ನಲ್ಲೂ ಸಹ ನಾಲ್ಕು ನಾಲ್ಕು ಐಟಮ್ನ ತಗೋತಾರೆ. ಆಗ ಮನೋಜ, ಸರ್ ಎಲ್ಲ ರೆಡಿ ಇದೆ ಸರ್, ಬಿಲ್ ಹಾಕ್ಲಾ ಅಂತ ಕೇಳ್ತಾನೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಸರ್ ಬೇಡ ಸರ್, GST ಎಲ್ಲ ಇದೆ ಸರ್, ಯಾಕೆ ನೀವು ಗೌರ್ಮೆಂಟಿಗೆ ಟ್ಯಾಕ್ಸ್ ಎಲ್ಲ ಕಟ್ತಾ ಇದ್ದೀರಾ, ಆ ಥರ ಏನು ಬೇಡ, ನಾನು ಎಷ್ಟಿದೆ ಪ್ರೈಸ್ ಅಂತ ಹೇಳಿ ಆ ಪ್ರೈಸ್ನ ನಾನು ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಸರ್ ಏನಾದರೂ ತೊಂದರೆ ಆದರೆ ಯಾಕೆ ಸರ್ ಬೇಕು, ಬಿಲ್ ಹಾಕ್ತೀನಿ ಅಂತ ಹೇಳ್ತಾನೆ. ಬೇಡ ಸರ್, ಆ ಥರ ಎಲ್ಲ ಮಾಡಬೇಡಿ, ನಾವು ಮುಂದೆ ಬರೋದು ಹೇಗೆ ಅಂತ ಆ ವ್ಯಕ್ತಿ ಹೇಳ್ತಾರೆ. ಸರ್ ಇದು ಬ್ಲ್ಯಾಕ್ ಮನಿ ಥರ ಆಗುತ್ತೆ ಸರ್, ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತ ಮನೋಜ ಹೇಳ್ತಾನೆ. ಏನೂ ಇಲ್ಲ ಸರ್, ಇದು ಬರೀ ನನಗೆ ನಿಮಗೆ ಮಾತ್ರ ಗೊತ್ತಲ್ವಾ, ಏನಾಗಲ್ಲ, ನೀವು ಡೈರೆಕ್ಟಾಗಿ ಬಿಲ್ ಹಾಕಿ ಅಂತ ಆ ವ್ಯಕ್ತಿ ಮನೋಜ್ಗೆ ಹೇಳ್ತಾನೆ. ಆಗ ಮನೋಜ ಬೇಡ ಸರ್ ಬೇಡ ಸರ್ ಅಂತ ಹೇಳ್ತಾ ಇರ್ತಾನೆ. ಆದರೆ ಆ ವ್ಯಕ್ತಿ ನೋಡಿ ಸರ್ 4 ಲಕ್ಷ ಆಗಿದೆ ಟ್ಯಾಕ್ಸು ಅದು ಇದು ಅಂತ ಹೇಳಿದ್ರೆ ಬರೀ 2 ಲಕ್ಷ ಆಗುತ್ತೆ ಸರ್, ಬಿಸ್ನೆಸ್ ಮ್ಯಾನ್ ಬದುಕೋದು ಅಂತಂದರೆ ಇದೇ ರೀತಿ ಸರ್, ಸುಮ್ಮನೆ ತೊಗೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ಆಗ ಮನೋಜ ಯೋಚನೆ ಮಾಡಿ ಸರಿ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ ಬ್ಯಾಗಿಂದ 4 ಲಕ್ಷ ದುಡ್ಡನ್ನ ತೆಕ್ಕೊಡ್ತಾರೆ. ಅದನ್ನು ನೋಡಿ ಮನೋಜಿಗೆ ಫುಲ್ ಖುಷಿ ಆಗುತ್ತೆ. ಆಗ ಅದನ್ನು ತಗೊಂಡು ಬನ್ನಿ ಸರ್, ನಾನು ಗಾಡಿ ಬುಕ್ ಮಾಡಿಬಿಟ್ಟು ಈ ಐಟಮ್ನೆಲ್ಲ ಹಾಕೊಡ್ತೀನಿ ಅಂತ ಮನೋಜ್ ಹೇಳ್ತಾನೆ. ಆಗ ಆ ವ್ಯಕ್ತಿ ಬೇಡ ಸರ್, ನಿಮಗೆ ಆ ತೊಂದರೆನ ನಾವು ಕೊಡಲ್ಲ, ನಾವು ಆಲ್ರೆಡಿ ಗಾಡಿನ ತಂದಿದ್ದೀವಿ, ನೀವು ಜಸ್ಟ್ ಐಟಮ್ ಹಾಕ್ಕೊಡಿ ಅಂತ ಹೇಳ್ತಾನೆ. ಹೌದಾ ಸರಿ ಸರ್ ಅಂತ ಐಟಮ್ನೆಲ್ಲ ಹಾಕೊಟ್ಟು ಗಾಡಿನ ಕಳಿಸ್ತಾನೆ ಮನೋಜ. ಆಗ ಮನೋಜ ಮತ್ತೆ ಡೀಲರ್ಸ್ಗೆ ಫೋನ್ ಮಾಡಿ, ಸರ್ ನೀವು ಕಳಿಸಿರೋ ಐಟಮ್ ಎಲ್ಲ ನಮ್ಮ ಹತ್ರ ಖಾಲಿಯಾಗಿದೆ, ಹೊಸದಾಗಿ ಮತ್ತೆ ಕಳಿಸ್ಕೊಡಿ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಟ್ಟು ತುಂಬ ಖುಷಿಯಿಂದ ಅಂಗಡಿ ಒಳಗಡೆ ಬರ್ತಾನೆ. ಇನ್ನೊಂದು ಕಡೆ ರವಿ ಮೊಬೈಲಲ್ಲಿ ಗೇಮ್ ಆಡ್ತಿರ್ತಾ ಇರ್ತಾನೆ. ಅವಾಗ ಶ್ರುತಿ ಬಂದು ನನಗೆ ನಿಂತ್ಕೊಂಡು ನಿಂತ್ಕೊಂಡು ಡಬ್ಬಿಂಗ್ ಮಾಡಿ ಸಾಕಾಗಿದೆ, ಕಾಲೆಲ್ಲ ನೋವ್ತಾ ಇದೆ ಅಂತ ಹೇಳ್ತಿರುವಾಗ ಆಗ ರವಿ, ಶ್ರುತಿ ನೀನು ಡಬ್ಬಿಂಗ್ ಮಾಡಿರೋದಕ್ಕೆಲ್ಲ ನಿನಗೆ ಕಾಲು ನೋವು ಬಂದಿರೋದು, ಹಿಲ್ ಸ್ಲಿಪ್ಪರ್ ಹಾಕಿರೋದಕ್ಕೆ ಬಂದಿರೋದು ಅಂತ ಹೇಳ್ತಾನೆ. ಆಗ ಶ್ರುತಿ, ನನಗೆ ಗೊತ್ತು ಯಾವುದರಿಂದ ಬಂದಿದೆ ಅಂತ, ಇಲ್ಲ ನಾನು ಕೆಲಸ ಮಾಡಿದೆ ನನಗೆ ಕಾಲು ನೋವು ಬಂದಿದೆ ಅಂತ ಹೇಳ್ತಾಳೆ. ಆಗ ಬೆಡ್ ಮೇಲೆ ಮಲ್ಕೊಬಿಟ್ಟು ಅವನ ತೊಡೆ ಮೇಲೆ ಕಾಲು ಹಾಕ್ಕೊಂಡು ಮಲ್ಕೋತಾಳೆ. ಸ್ವಲ್ಪ ಹೊತ್ತು ಇರು ರವಿ ಅಂತ ಹೇಳ್ತಾಳೆ. ಆದರೆ ಅವನು ಎದ್ದೋಗೋ ರೀತಿ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಆಗ ಶ್ರುತಿ ರವಿ ಎಲ್ಲೋಗ್ತಿದೆಯಾ ಅಂತ ಕೇಳ್ತಾಳೆ. ಇರು ಡೋರ್ ಕ್ಲೋಸ್ ಮಾಡಿ ಬರ್ತೀನಿ, ಯಾರಾದರೂ ನೋಡಿದರೆ ಏನಂತಾರೆ ಅಂತ ಹೇಳ್ತಾನೆ. ನಾವೇನು ಲಾಡ್ಜಲ್ಲಿ ಸಂಸಾರ ಮಾಡ್ತಾ ಇದ್ದೀವ, ಮನೇಲಿ ತಾನೇ, ಯಾರು ನೋಡಿದರೆ ಎಷ್ಟು ಚೆನ್ನಾಗಿದ್ದಾರೆ ಗಂಡ ಹೆಂಡತಿ ಅನ್ಯೋನ್ಯವಾಗಿದ್ದಾರೆ ಅಂತ ಹೇಳ್ತಾರೆ. ನೀನು ಡೋರೆಲ್ಲ ಹಾಕ್ಬೇಡ ಬಾ ಹಾಗೆ ಅಮ್ಮ ಅಂತ ಕಾಲೊತ್ತು ಅಂತ ಕರೀತಾಳೆ. ಆಗ ಬಂದು ರವಿ ಕಾಲು ಒತ್ತುತ್ತಾ ಇರ್ತಾನೆ. ಆ ಕಡೆ ಶಾಂತಿ ಬರ್ತಾಳೆ. ಬಂದ್ಬಿಟ್ಟು ಏನಾಗ್ತಿದೆ ಅಂತ ನೋಡ್ತಾ ಇರ್ತಾಳೆ ಶಾಂತಿ. ಆವಾಗ ಶ್ರುತಿ ಹೇಳ್ತಾಳೆ, ನೀನು ಎಷ್ಟು ಚೆನ್ನಾಗಿ ಕಾಲು ಒತ್ತೀಯ ರವಿ, ಅಡುಗೆ ಮಾಡೋದ್ರಲ್ಲಿ ಫೇಮಸ್ ಅಂತ ಅಂದ್ಕೊಂಡಿದ್ದೆ, ಆದರೆ ಕಾಲು ಸಹ ಚೆನ್ನಾಗಿ ಒತ್ತುತ್ತಾ ಇದೆಯಾ, ಹಾಗೆ ಅಲ್ಲಿ ನೈಫಾಲಿಶ್ ಇದೆ, ಅದನ್ನು ತೊಗೊಬಿಟ್ಟು ಹಾಗೆ ಕಾಲಿಗೆ ಹಚ್ಚು ಅಂತ ಹೇಳ್ತಾ ಇರ್ತಾಳೆ. ಆವಾಗ ರವಿ, ನನಗೆ ಅದೆಲ್ಲ ಬರಲ್ಲ, ನನಗೆ ನೈಫಾಲಿಶ್ ಹಚ್ಚೋಕ್ಕೆಲ್ಲ ಬರಲ್ಲ ಅಂತ ಹೇಳ್ತಾನೆ. ಏ ಬ್ರೆಡ್ಡಿಗೆ ಜಾಮ್ ಹೇಗೆ ಹಾಕ್ತಾರೋ ಅಷ್ಟೇ ಕಣೋ ಈಸಿ, ನೀನು ನೈಫಾಲಿಶ್ ಕಾಲಿಗೆ ಹಾಕು ಅಂತ ಹೇಳ್ತಾ ಇರ್ತಾನೆ. ನೋಡು, ನಾನು ಡಬ್ಬಿಂಗ್ ಮಾಡಬೇಕಾದ್ರೆ ನೋಡಿದೆ ಗಂಡ ಹೆಂಡ್ತಿ ಎಷ್ಟು ಅನ್ಯೋನ್ಯವಾಗಿದ್ದರು ಗೊತ್ತಾ, ಗಂಡ ಹೆಂಡ್ತಿ ಕಾಲಿಗೆ ನೈಫಾಲಿಶ್ನ ಹಚ್ಚುತ್ತಾ ಇದ್ದ, ಅದನ್ನು ನೋಡಿ ನನಗೆ ತುಂಬ ಇಷ್ಟ ಆಯಿತು, ಈಗ ನಾನು ಆ ಫೀಲ್ನ ನಾನು ಅನುಭವಿಸ್ಬೇಕು, ನೀನು ನೈಫಾಲಿಶ್ ಹಾಕು ಅಂತ ಹೇಳ್ತಾ ಇರ್ತಾಳೆ. ಆಗ ರವಿ ಸರಿ ಆಯಿತು ಬಿಡು, ನೀನು ಹೇಳಿದ ಮೇಲೆ ಅಷ್ಟೇ ಮಾಡೋಕ್ಕಿಲ್ಲ ಅಂತ ಹೇಳೋಕ್ಕಾಗುತ್ತಾ ಅಂದ್ಬಿಟ್ಟು ಹಚ್ಚುತ್ತಾ ಇರ್ತಾನೆ. ಅದನ್ನು ಶಾಂತಿ ನೋಡಿಬಿಟ್ಟು, ಇವಳು ಏನು ಅನ್ಕೊಂಡಿದ್ದಾಳೆ, ನನ್ನ ಮಗನ ಗಂಡ ಅನ್ಕೊಂಡಿದ್ದಾಳ ಅಥವಾ ಕೆಲಸದ ಆಳು ಅಂತ ಅನ್ಕೊಂಡಿದ್ದಾಳ, ತಡಿ ಇವಳಿಗೆ ಮಾಡ್ತೀನಿ ಅಂತವ ರವಿ ರೂಮ್ ಒಳಗಡೆ ಬರ್ತಾಳೆ. ಬಂದು ಶಾಂತಿ, ಏನು ರವಿ ಏನು ಮಾಡ್ತಾ ಇದೀಯಾ? ಅಲ್ಲಮ್ಮ ಶ್ರುತಿ, ಗಂಡನ ತೊಡೆ ಮೇಲೆ ಕಾಲು ಹಾಕೊಂಡು ಈ ಥರನ ಮಲ್ಕೊಳ್ಳೋದು ಅಂತ ಹೇಳ್ತಾಳೆ. ಏನಾಯಿತು ಅತ್ತೆ, ನನ್ನ ಗಂಡನ ತೊಡೆ ಮೇಲೆ ತಾನೇ ನಾನು ಮಲಗಿರೋದು ಅಂತ ಹೇಳ್ತಾಳೆ. ನೋಡಮ್ಮ, ಗಂಡನ ತೊಡೆ ಮೇಲೆ ಈಗೆಲ್ಲ ಕಾಲು ಹಾಕ್ಬಾರ್ದು, ಎದೊಳೋ ಮೇಕೆ ರವಿ, ಏನು ನೀನು ಈ ಥರ ಮಾಡ್ತಿದ್ಯಾ ಅಂತ ಬೈತಾ ಇರ್ತಾಳೆ. ಯಾಕತ್ತೆ ಈಗಂತೀರಾ, ರವಿ ತುಂಬ ಚೆನ್ನಾಗಿ ಮಸಾಜ್ ಮಾಡಿ ನೈಫಾಲಿಶ್ ಹಚ್ಚುತ್ತಾ ಇದ್ದ, ನೀವು ಬಂದು ಎಲ್ಲನೂ ಹಾಳು ಮಾಡಿದ್ರು. ರವಿ ನೀನೇನೋ ಮಾಡ್ತಾ ಇದೀಯಾ, ಸುಮ್ಮನೆ ಹಚ್ಚು ಅಂತ ಶ್ರುತಿ ಹೇಳ್ತಾಳೆ. ಆವಾಗ ಏ ಇರು ಅಮ್ಮ ಏನಕ್ಕೋ ಬಂದಿದ್ದಾರೆ ಮಾತಾಡ್ತಾರಂತೆ ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ, ನೀನೇನು ಅತ್ತೆ ಜೊತೆ ಮಾತಾಡಬೇಡ ರವಿ, ನಾನೇ ಅತ್ತೆ ಜೊತೆ ಮಾತಾಡ್ತೀನಿ, ನೀನು ಕಾಲೊತ್ಬಿಟ್ಟು ನೈಫಲ್ಲಿ ಶಾಕು ಅಂತ ಗದರ್ತಾ ಇರ್ತಾಳೆ. ಆವಾಗ ಶಾಂತಿ ಹೇಳ್ತಾಳೆ, ಏನಮ್ಮ ನೀನು ಈ ಥರ ಗಂಡನ್ನ ಎದುರಿಸ್ತಿದೀಯಾ ಅಂತ ಹೇಳ್ತಾಳೆ. ಇನ್ನೇನತ್ತೆ, ನನ್ನ ಗಂಡನ ತಾನೇ ನಾನು ಕೇಳ್ತಾ ಇರೋದು, ಯಾಕೆ ಗಂಡನ ಅಷ್ಟನ್ನು ಕೇಳಬಾರ್ದು, ಏನಾಯಿತು ಇವಾಗ ಅಂತ ಹೇಳ್ತಾಳೆ. ನನಗೂ ಡೈಲಿ ಡಬ್ಬಿಂಗ್ ಮಾಡಿ ಡಬ್ಬಿಂಗ್ ಮಾಡಿ ನಿಂದು ಕಾಲು ನೋವಾಗ್ತಾ ಇದೆ, ಅದಕ್ಕೆ ನಾನು ರವಿನ ಹೆಲ್ಪ್ ಕೇಳ್ತಾ ಇದ್ದೀನಿ ಕಣತ್ತೆ ಅಂತ ಹೇಳ್ತಾಳೆ. ಆಗಲ್ಲ ಕಣಮ್ಮ, ನಾನು ಹೇಳಿದ್ದು ನಿನಗೇನಾದರೂ ಕಾಲು ನೋವಿದ್ದರೆ ಹೋಗಿ ರೋಹಿಣಿ ಹತ್ರ ನೀನು ಮಸಾಜ್ ಮಾಡಿಸ್ಕೋಬೋದಿತ್ತಲ್ವ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ನಾನೇಕೆ ಹೋಗಲಿ, ರೋಹಿಣಿ ಅವ್ರು ಬೇರೆ ಮನೇಲಿಲ್ಲ, ನಾನು ಇದ್ದರೂ ಸಹ ಅವ್ರ ಹತ್ರ ನಾನು ಹೋಗ್ತಿರ್ಲಿಲ್ಲ, ನಾನು ರವಿ ಹತ್ರನೇ ಬರ್ತಾ ಇದ್ದೆ ಅಂತ ಹೇಳ್ತಾಳೆ. ಹಾಗಲ್ಲಮ್ಮ ಶ್ರುತಿ, ಅದು ನೀನು ಕೈಗೆ ಬೇಕಾದ್ರೆ ನೈಫಾಲಿಶ್ನ ಹಚ್ಕೋ, ಆದರೆ ಕಾಲಿಗೆ ಗಂಡನ ಹತ್ರ ಹಚ್ಚಿಸ್ಕೋಬಾರ್ದು ಅಂತ ಶಾಂತಿ ಹೇಳ್ತಾಳೆ. ಏನತ್ತೆ ಕೈಗೆ ಬೇರೆ ಕಾಲಿಗೆ ಅಂತ ಹೇಳ್ತೀರಾ ಅಂತ ನಗ್ತಾ ಇರ್ತಾಳೆ. ಆಗ ಶಾಂತಿ, ಏನು ಇದೆಲ್ಲ ರವಿ, ನೀನಾದರೂ ಹೇಳ್ಬೋದಿತ್ತಲ್ಲ ಅಂತ ರವಿನ ಗುರಾಯಿಸ್ತಾ ಇರ್ತಾಳೆ. ಆಗ ರವಿ, ಅಮ್ಮ ಅದರಲ್ಲಿ ತಪ್ಪೇನಿದೆಯಮ್ಮ, ಅವಳು ತುಂಬ ಟಯರ್ಡಾಗಿ ಬಂದಿದ್ದಾಳೆ, ಅದಕ್ಕೆ ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ ಅಷ್ಟೇ ಅಂತ ಹೇಳ್ತಾನೆ. ಏನು ರವಿ ಏನಾಗಿದೆ ನಿನಗೆ, ನಾಲ್ಕು ಜನ ನೋಡಿದರೆ ಏನಂತಾರೆ ನಿನಗೆ ಅಂತ ಗೊತ್ತಾಗಲ್ವಾ ಅಂತ ಶಾಂತಿ ಬೈತಾ ಇರ್ತಾಳೆ. ಆವಾಗ ಶ್ರುತಿ, ಅತ್ತೆ ಏನಾಯಿತು, ಗಂಡ ಹೆಂಡತಿ ಅನ್ಯೂನ್ಯವಾಗಿ ಇದ್ದಾರೆ ಅಂತ ಅನ್ಕೋತಾರೆ, ನೀವು ಅಷ್ಟಕ್ಕೆ ಯಾಕೆ ಇಷ್ಟು ಕೋಪ ಮಾಡ್ಕೊಂಡು ಬೈತಾ ಇದ್ದೀರಾ ಅಂತ ಹೇಳ್ತಾಳೆ. ಆಗ ಶಾಂತಿ, ಅಲ್ಲ ಕಣಮ್ಮ, ಗಂಡನಿಗೆ ಒಂದು ಮರ್ಯಾದೆ ಅಂತ ಇರುತ್ತೆ, ಅದಕ್ಕೆ ನಾನು ಈ ಥರ ಹೇಳಿದೆ ಅಂತ ಹೇಳ್ತಾಳೆ. ಅದಕ್ಕೆ ಹೇಳ್ತಾಳೆ ಶ್ರುತಿ, ಏನತ್ತೆ ಗಂಡಗೆ ಬೇರೆ ಹೆಂಡ್ತಿಗೆ ಬೇರೆ ಅಂತ ಏನು ಮರ್ಯಾದೆ ಇರಲ್ಲ, ಎರಡು ಒಂದೇ, ನೀವು ಏನಕ್ಕೆ ಈ ಥರ ಹೇಳ್ತಾ ಇದ್ದೀರಾ, ಅವನೇನು ಪ್ರಿನ್ಸಿಪಲ್ಲ ಮರ್ಯಾದೆ ಕೊಡೋಕ್ಕೆ ಅಂತ ಹೇಳ್ತಾಳೆ. ನೋಡಿ ಅತ್ತೆ, ನಾವಿಬ್ಬರು ಗಂಡ ಹೆಂಡತಿ ಆಯಿತಾ, ನಮ್ಮಿಬ್ಬರ ನಡುವೆ ಮ್ಯೂಚುವಲ್ ರೆಸ್ಪೆಕ್ಟ್ ಇದೆ, ನಾವು ಲವ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕೆ ಇರದಲ್ಲೇ ಆಗಲ್ಲ, ಯಾರ್ಯಾರೋ ಏನೇನೋ ಅಂತಾರೆ ಅಂತ ಆಯಿತಾ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಕಣಮ್ಮ ಶ್ರುತಿ, ಈಗ ನಿನ್ನ ಗಂಡ ಕಾಲೊತ್ತೋದು ನೈಫಾಲಿಶ್ ಹಚ್ಚೋದು ಇದೆಲ್ಲ ಒಂದು ಲವ್ ಎಕ್ಸ್ಪ್ರೆಸ್ ಮಾಡ್ಕೋಬೇಕಾ ನೀನು ಈ ಥರನ ಅಂತ ಹೇಳ್ತಾಳೆ. ಅಯ್ಯೋ ಅತ್ತೆ, ಅದೆಲ್ಲ ಒಂದು ಫೀಲು, ನಿಮಗೆ ಅರ್ಥ ಆಗಲ್ಲ ಅಂತ ಹೇಳ್ಬಿಟ್ಟು ರವಿ ಕೈಲಿರೋ ನೈಫಾಲಿಶ್ನ ತೊಗೊಬಂದ್ಬಿಟ್ಟು ಅತ್ತೆ ಕೈಲಿ ಕೊಡ್ತಾಳೆ. ನೋಡಿ ಅತ್ತೆ, ಈ ನೈಫಾಲಿಶ್ನ ತೊಗೊಂಡೋಗಿ ಮಾವನ ಕೈಲಿ ಕೊಟ್ಬಿಟ್ಟು, ರೀ ನನಗೆ ನೈಫಾಲಿಶ್ ಹಚ್ಚಿ ಅಂತ ಕೇಳಿ, ಆವಾಗ ಹಚ್ಚಿದಾಗ ನಿಮಗೆ ಎಷ್ಟು ಫೀಲ್ ಆಗುತ್ತೆ ಗೊತ್ತಾ ಅಂತ ಹೇಳ್ತಾಳೆ. ಆವಾಗ ಕೋಪ ಮಾಡಿಕೊಂಡು ಶಾಂತಿ ಬೈಕೊಂಡು ರೂಮಿಂದ ಹೊರಗಡೆ ಬರ್ತಾಳೆ. ಆಗ ರವಿ ಶ್ರುತಿಗೆ, ಏನೇ ನೀನು ಈ ಥರ ಅಮ್ಮಂಗೆ ಹೇಳ್ಬಿಟ್ಟಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಅತ್ತೆಗೂ ಈ ಥರ ಫೀಲಿಂಗ್ ಆಗಲಿ, ಆವಾಗ ಗೊತ್ತಾಗುತ್ತೆ ನಮಗೆ ಪ್ರಾಬ್ಲಮ್ ಏನು ಅಂತವ, ಸುಮ್ಮನಿರು ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಆಗ ಶಾಂತಿ ರೂಮಿಗೆ ಬಂದು ರಂಗನಾಥ್ ಹತ್ರವ ಹೇಳ್ತಾ ಇರ್ತಾಳೆ, ಅಲ್ಲ ಕಣ್ರಿ, ಇವಳು ನನ್ನ ಮಗನ ಏನು ಅನ್ಕೊಂಡಳೆ, ಇವಳು ಏನಾದರೂ ಸೇವಕನ್ ಮಾಡ್ಕೊಂಡಿದ್ದಾಳ ನನ್ನ ಮಗನ ಅಂತ ಬೈತಾ ಇರ್ತಾಳೆ. ಆಗ ರಂಗನಾಥ್, ನೀನು ಮೀನನ್ನು ಬೈಲಿಲ್ಲ ಅಂದರೆ ನಿನಗೆ ಸಮಾಧಾನನೇ ಆಗಲ್ವೇನೆ ಅಂತ ಹೇಳ್ತಾನೆ. ನಾನು ಯಾಕ್ರಿ ಮೀನನ್ನು ಬೈಲಿ, ನಾನು ಅವಳನ್ನೆಲ್ಲ ಬೈತಾ ಇರೋದು ಅಂತ ಹೇಳ್ತಾಳೆ. ಮತ್ತು ಇನ್ಯಾರನ್ನ ಅಂತ ರಂಗನಾಥ್ ಕೇಳ್ತಾನೆ. ಅದೇ ಅವಳಲ್ರಿ, ಅವಳು ಶ್ರುತಿ, ಅವಳು ಏನೋ ನಾನೇ ದೊಡ್ಡೋಳು ಅಂತ ಹೇಳ್ತಾ ಇರ್ತಾಳೆ, ಅವಳನ್ನೇ ನಾನು ಬೈತಾ ಇರೋದು ಅಂತ ಹೇಳ್ತಾಳೆ. ಅವಳಿಗೆ ದುಡ್ಡಿನ ದುರಹಂಕಾರ ಕಂಡ್ರಿಂದ ಬೈತಾ ಇರ್ತಾಳೆ. ಆಗ ರಂಗನಾಥ್, ಯಾಕೆ ನಿನ್ನ ಮುದ್ದಿನ ಸೊಸೆ ಅಲ್ವಾ, ಅವಳನ್ನ ಯಾಕೆ ಬೈತಾ ಇದ್ದೀಯಾ, ಅವಳು ಬೇರೆ ದುಡ್ಡಿರೋಳು, ದೊಡ್ಡ ಸೊಸೆ ಕಣೆ ಅಂತ ಹೇಳ್ತಾ ಇರ್ತಾನೆ. ಊರಿ ಅವಳು ದೊಡ್ಡ ಸೊಸೆ, ಆದರೆ ನಾನು ಅವಳ ಮೇಲೆ ನನಗೆ ತುಂಬ ಕೋಪ ಬಂದಿದೆ ಕಣ್ರಿ. ಏನು ಗೊತ್ತಂದ್ರಿ, ರವಿ ತೊಡೆ ಮೇಲೆ ಕಾಲು ಹಾಕ್ಕೊಂಡು ಕಾಲು ಒತ್ತಿಸ್ಕೊತಾ ಇದ್ಲು, ಏನೋ ಡಬ್ಬಿಂಗ್ ಮಾಡ್ತಾಳಲ್ಲ, ನನಗೆ ಕಾಲು ನೋವು, ಅದಕ್ಕೆ ನಾನು ಒತ್ತಿಸ್ಕೊತಿದ್ದೀನಿ ಕಣತೆ ಅಂತ ಹೇಳ್ತಾಳೆ. ಎಷ್ಟು ಕೊಬ್ಬಿರ್ಬೇಕ್ರಿ ಅವಳಿಗೆ. ನಾನು ಬುದ್ಧಿವಾದ ಹೇಳೋಣ ಅಂತ ಹೋದರೆ ನನ್ನ ಕೈಲೇ ನೈಫ್ ಪಾಲಿಶ್ ಕೊಟ್ಬಿಟ್ಟು ಹೋಗಿ ನಿಮ್ಮ ಗಂಡ ಕೈಲಿ ಹಚ್ಚಿಸ್ಕೊಳ್ಳಿ ಅತ್ತೆ, ನಿಮಗೆ ಆ ಫೀಲಿಂಗ್ ಬರುತ್ತೆ, ಅವಾಗ ಆ ಫೀಲ್ ಯಾವ ಥರ ಇರುತ್ತೆ ಅಂತ ನನಗೆ ಹೇಳಿ ಅಂತ ಹೇಳ್ತಾಳೆ ಅಂತ ಹೇಳ್ತಾಳೆ. ಆಗ ಶಾಂತಿ, ನನಗೆ ಯಾಕೋ ಇದು ಸರಿ ಬರ್ತಿಲ್ಲ ಕಣ್ರಿ, ನೀವೇ ಒಂದು ಮಾತು ಹೇಳಿ ಅಂತ ರಂಗನಾಥ್ಗೆ ಹೇಳ್ತಾನೆ. ಆಗ ರಂಗನಾಥ್ ನಾನೇನು ಹೇಳಲ್ಲ ಅಂತ ಹೇಳ್ತಾನೆ. ಅಲ್ಲ ಕಣ್ರಿ, ನೀವು ಒಂದ್ಸಲ ಹೋಗಿ ಹೇಳಿ, ಗಂಡ ಅಂದರೆ ಮರ್ಯಾದೆ ಕೊಡಬೇಕು, ಈ ಥರ ಎಲ್ಲ ಮಾಡಬಾರ್ದು ಅಂತ ಹೇಳಿ ಅಂತ ರಂಗನಾಥ್ಗೆ ಶಾಂತಿ ಹೇಳ್ತಾಳೆ. ಅದಕ್ಕೆ ನಾನೆಲ್ಲ ಹೋಗಿ ಹೇಳಲ್ಲ ಕಣೆ, ನಿನ್ನ ಮಾತೇ ಕೇಳಲ್ಲ ಅವಳು, ಈಗ ನನ್ನ ಮಾತು ಕೇಳ್ತಾಳ, ನೀನು ಗಂಡ ಹೆಂಡತಿ ನಡುವೆ ಯಾಕೆ ಹೋಗಿದ್ದೆ ಅಂತ ಬೈತಾನೆ. ಅಲ್ಲ ಕಣೆ, ಶ್ರುತಿ ಕಾಲು ಒತ್ತಬೇಕಾದ್ರೆ ರವಿ ಏನಾದರೂ ಬೇಜಾರು ಮಾಡ್ಕೊಂಡಿದ್ನ ಅಂತ ಕೇಳ್ತಾನೆ. ಇಲ್ಲ ಕಣ್ರಿ, ಅವನೇನು ಬೇಜಾರು ಮಾಡ್ಕೊಂಡಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವನೇ ಬೇಜಾರು ಮಾಡ್ಕೊಂಡಿಲ್ಲ ಅಂದಮೇಲೆ ನೀನು ಯಾಕೆ ಹೋಗಿದ್ದೆ ಅವರಿಬ್ಬರ ಮಧ್ಯೆ ಏನೇನೋ ಹೇಳೋಕ್ಕೆ ಅಂತ ಬೈತಾನೆ. ಗಂಡ ಹೆಂಡತಿ ಅಂದಮೇಲೆ ಹಾಗೆ ಇರುತ್ತೆ ಕಣೆ, ನಮ್ಮ ಕಾಲ ಅಲ್ಲ ಕಣೆ, ಈಗಿನ ಕಾಲನೇ ಬೇರೆ ಕಣೆ, ನೀನೇ ಹೇಳು, ಆಗಿನ ಕಾಲದಲ್ಲಿ ಗಂಡ ಹೆಂಡತಿ ಅಂತ ಅಂದರೆ ಕಣ್ಣೆತ್ತು ಸಹ ನೋಡ್ತಾ ಇರಲಿಲ್ಲ, ನಮ್ಮ ಅಜ್ಜಿ ಕಾಲಲ್ಲಿ ಆ ಥರ ಇತ್ತು, ಈ ಕಾಲದಲ್ಲಿ ಆ ಥರ ಇಲ್ಲ ಕಣೆ ಅಂತ ಹೇಳ್ತಾನೆ. ಹಾಗಾದರೆ ಕಾಲನೇ ಸರಿ ಇಲ್ವಾ ಅಂತ ಶಾಂತಿ ಕೇಳ್ತಾಳೆ. ಕಾಲ ಏನೂ ಆಗಿಲ್ಲ ಕಣೆ, ಆದರೆ ಕಾಲಕ್ಕೆ ತಕ್ಕಂತೆ ನಾವು ಬದಲಾಗಬೇಕು ಅಂತ ರಂಗನಾಥ್ ಹೇಳ್ತಾನೆ. ನೋಡೆ, ಕಾಲಕ್ಕೆ ತಕ್ಕಂತೆ ನಾವು ಬದಲಾಗೋಣ ಆಯಿತಾ, ಅವ್ರೇನಾರ ಜಗಳ ಮಾಡ್ತಾಯಿದ್ರೆ ನಾವು ಹೋಗಿ ಕೇಳ್ಬೋದು, ಅದೇ ಪ್ರೀತಿಯಿಂದ ಇದ್ದಾಗ ನೀವು ಹಾಗೆ ಮಾಡಬೇಡಿ ಹೀಗೆ ಮಾಡಬೇಡಿ ಅಂತ ನಾವು ಏನು ಹೇಳ್ಬಾರ್ದು ಅಂತ ಹೇಳ್ತಾನೆ. ನೋಡು, ಅವ್ರ ಇಷ್ಟ ಆಗಿ ಅವ್ರನ್ನ ಬಿಟ್ಬಿಡು, ಅವ್ರು ಹೇಗಾರು ಇರಲಿ, ಒಟ್ಟಾರೆ ಚೆನ್ನಾಗಿರಲಿ ಅಂತ ರಂಗನಾಥ್ ಹೇಳ್ತಾನೆ. ಆಯಿತು ಸರಿ ಬಿಡ್ರಿ ಅಂತ ಹೇಳ್ತಾಳೆ. ಆದರೆ ಅವಳು ನನ್ನ ಮಾತೇ ಕೇಳಲ್ಲ ಕಣ್ರಿ, ಕೂಗಿದ್ರೂ ಸಹ ಏನು ರೆಸ್ಪಾನ್ಸ್ ಮಾಡಲ್ಲ ಅಂತ ಶಾಂತಿ ಹೇಳ್ತಾಳೆ. ಇದಕ್ಕೊಂದು ದಾರಿ ಇದೆ ಕಣೆ ಅಂತ ರಂಗನಾಥ್ ಎದ್ದು ನಿಂತ್ಕೋತಾನೆ. ಆಗ ಶಾಂತಿ, ಏನ್ರಿ ಹೋಗಿ ನೀವೇನಾದರೂ ಮಾತಾಡ್ತೀರಾ ಅವಳ ಹತ್ರ ಅಂತ ಹೇಳ್ತಾಳೆ. ಇಲ್ಲ ಕಣೆ, ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತ ದುಡ್ಡು ತೊಗೊಂಡು ಹೊರಡ್ತಾ ಇರ್ತಾನೆ ರಂಗನಾಥ್. ಆಗ ಶಾಂತಿ, ಎಲ್ಲಿಗ್ರಿ ಹೋಗ್ತೀರಾ ಅಂತ ಕೇಳ್ತಾಳೆ. ತಡಿಯೇ ಬಂದ್ಬಿಟ್ಟು ಹೇಳ್ತೀನಿ ಅಂತ ರಂಗನಾಥ್ ಹೋಗ್ತಾನೆ. ಆಗ ಶಾಂತಿ, ಎಲ್ಲೋದ್ರಿ ಇವರು, ನಾನೇನೋ ಕೇಳಿದ್ರೆ ಇವರೇನೋ ಹೇಳ್ತಾ ಇದ್ದಾರಲ್ಲ, ಎಲ್ಲೋ ದುಡ್ಡು ತಗೊಂಡು ಹೋದ್ರಲ್ಲ ಅಂತ ಯೋಚನೆ ಮಾಡಿ ನಿಂತ್ಕೊಂಡಿರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.